ಸ್ನೇಹಿತರೆ, ನಿನ್ನೆ ಸೀತಮ್ಮ ಮಾಡಿದ ಅಡುಗೆ ರುಚಿ, ಚಕ್ಕುಲಿ ಇತ್ಯಾದಿಗಳನ್ನೆಲ್ಲ ನೋಡಿ ನೀವು ಖುಷಿಪಟ್ಟು ಅವರ ನಂಬರು, ಅಡ್ರೆಸ್ಸು ಇತ್ಯಾದಿಗಳನ್ನೆಲ್ಲ ಕೇಳಿದಿರಿ. ನಾನು ನಂಬರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ತೀನಿ. ಹಾಗೆ ಇವ್ರ ಮನೆಯಲ್ಲಿ ನೋಡಿ ಬಂದವಾಗ ಇವರ ಈ ಚುರುಕಾದ ಈ ಕೆಲಸವನ್ನು ನೋಡಿ ನಿಮ್ಮೊಡನೆ ಹಂಚ್ಕೊಳ್ಳೋಣ ಹೇಳಿ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಇವರು ಇದು ಭಗವದ್ಗೀತೆಯನ್ನು ಬರಿತಾ ಇದ್ದಾರೆ. ಇವರ ಅಕ್ಷರ ನೋಡಿ. ಈಗ ವಯಸ್ಸೆಷ್ಟು ನಿಮಗೀಗ ಸೀತಮ್ಮ?
70.
70 ವರ್ಷದಲ್ಲಿ ನೋಡಿ ಇವರ ಅಕ್ಷರ ನೋಡಿ ಯಾವ ರೀತಿ ಇದೆ ಅಂತ. ಸ್ಕೂಲಿಗೆ ಹೋಗೋ ಮಕ್ಕಳ ಅಕ್ಷರದ ಹಾಗೆ ಇದೆ. ಇವರು ನಮ್ಮ ಭಜನಾ ಪಟ್ಟಿಯನ್ನು ಹಾಗೆ ಎಲ್ರಿಗೂ ಬರ್ಕೊಟ್ಟಿದ್ದಾರೆ. ನಮ್ಮ ಅಪಾರ್ಟ್ಮೆಂಟಲ್ಲಿ ಭಜನಾ ಮಂಡಳಿ ಇದೆ, ಅವ್ರಿಗೆ ಬೇಕು ಅಂದವರಿಗೆಲ್ಲ ಭಜನೆಯನ್ನು, ನೂರಾರು ಭಜನೆಯನ್ನು ಇದೇ ರೀತಿ ಅಕ್ಷರದಲ್ಲಿ ಪೆನ್ನಿಂದ ಬರ್ಕೊಟ್ಟಿದ್ದಾರೆ. ಈಗ ಭಗವದ್ಗೀತೆಯನ್ನು ನೋಡಿ 15ನೇ ಅಧ್ಯಾಯವನ್ನು ಬರಿತಾ ಇದ್ದಾರೆ. ಇದು ಯಾರಿಗ ಎಲ್ಲಿಗಾಗಿ ಬರಿತಾ ಇದ್ದೀರಿ?
ಇದು ನಾಲ್ಕನೇ ಬುಕ್ಕು.
4ನೇ ಪುಸ್ತಕ. ಇದು ಎಲ್ಲಿದು? ಇದು
ಇದು ಉಡುಪಿಯದ್ದು ಗೀತಾ ಕೋಟಿ ಲೇಖನ ಯಜ್ಞ.
ಹಾಂ ಹಾಂ, ಅದರಲ್ಲಿ ನೀವು ಮಾಡಿ ತರಿಸ್ಕೊಂಡು ಅದನ್ನು ಬರೆದು ಕಳಿಸ್ತಾ ಇದ್ದೀರಾ ಅಥವಾ ಏನು ಕಳಿಸ್ಬೇಕಾ?
ಹಾಂ, ಹೌದು ಹೌದು, ಕಳಿಸ್ಬೇಕು. ಇಲ್ಲ ನಾವೇ ಈ ಸರಿ ಹೋಗೋಣ ಅಂತಿದ್ದೀವಿ.
ಹೌದಾ? ನೋಡಿ, ನಿಮ್ಮ ಈ ಒಳ್ಳೆಯ ಕೆಲಸನ ನನಗೆ ಖುಷಿಯಾಗಿ ಇದನ್ನು ನಿಮಗಾಗಿ ಅಂತಲ್ಲ, ನನಗೆ ನಿಮ್ಮ ಈ ಕೆಲಸ ಖುಷಿ ಕೊಟ್ಟಿದ್ದರಿಂದ ಇದೊಂಚೂರು ತುಣುಕನ್ನು ಜನರಿಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇವರು ಸಪ್ತಶತಿ ಪಾರಾಯಣವನ್ನು ಕಲ್ತಿದ್ದಾರೆ. ಮತ್ತು ಜ್ಯೋತಿಷ್ಯ ಕ್ಲಾಸಿಗೆ ಹೋಗಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ಈ ವಯಸ್ಸಿನ ಇವರ ಈ ಚುರುಕುತನ ಅಥವಾ ಉತ್ಸಾಹಕ್ಕೆ ಖುಷಿಯಾಗಿ ಈ ವಿಷಯವನ್ನು ನಿಮ್ಮೊಡನೆ ಹೇಳಿಕೊಂಡೆ. ನಾವೀಗ ನಮಗೆಲ್ಲರಿಗೂ ಇಷ್ಟವಾದ ಸೀತಮ್ಮ ತಯಾರಿಸುವ ರಸಂ ಪುಡಿ ಅಥವಾ ಸಾರಿನ ಪುಡಿಯನ್ನು ಕೆಲವೇ ಕೆಲವು ಸಾಮಗ್ರಿಗಳಿಂದ ಯಾವ ರೀತಿಯಾಗಿ ತಯಾರಿಸ್ತಾರೆ ಅನ್ನೋದನ್ನು ಹಂತ ಹಂತವಾಗಿ ತೋರಿಸ್ತೀನಿ.
ಬಿದ್ದರೆ
ಮೊದಲಿಗೆ ನಾನಿಲ್ಲಿ ಸ್ವಲ್ಪವೇ ತೊಗರಿಬೇಳೆಯನ್ನು, ಅರಿಶಿನ ಪುಡಿ, ಸ್ವಲ್ಪ ತುಪ್ಪವನ್ನು ಹಾಕಿ ಟೊಮೆಟೊ ಜೊತೆಯಲ್ಲಿ ಒಂದು ಕುಕ್ಕರ್ ಪಾತ್ರೆಯಲ್ಲಿ ನಾನಿಲ್ಲಿ ಕೆಸುವಿನ ದಡಿಯನ್ನು ಸಾರಿಗಾಗಿ ಉಪಯೋಗಿಸ್ತಾ ಇರೋದರ ಮಧ್ಯೆ ಇಟ್ಟು ಮೆತ್ತಗಾಗುವಂತೆ ಬೇಯಿಸ್ಕೊಂಡಿದ್ದೀನಿ. ಕಪ್ಪು ಇದರಲ್ಲಿ ಒಂದು ಕಪ್ಪು ಧನಿಯಾ ಅಲ್ವಾ?
ಧನಿಯಾ. ಹಾಂ
ಇದರಲ್ಲಿ ಒಂದು ಕಪ್ ಧನಿಯಾ, ಆ ಕಪ್ಪಲ್ಲಿ ಒಂದು ಕಪ್ಪು ಧನಿಯಾ ತಗೊಳ್ಳೋದು ಅಲ್ವಾ?
ಹಾಂ
ಸ್ವಲ್ಪ ಕೆಂಪಾದರೆ ಸಾಕು ಅಲ್ವಾ?
ಹ್ಞೂ
ಆಮೇಲೆ ಜೀರಿಗೆ ಒಂದು ಕಪ್ ಹಾಕಿದರೆ ಇದರಲ್ಲಿ ಅರ್ಧ ಕಪ್ಪು, ಇದರಲ್ಲಿ ಅರ್ಧ ಕಪ್
ಒಂದು ಹ್ಞೂ ಹಾಂ
ಇದಾದರೆ ಸಾಕು ಅಲ್ವಾ?
ಹ್ಞೂ
ಎಣ್ಣೆ ಹಾಕದೆ ಮಾಡ್ಬೋದು ಇದು. ನಂಬರ್ ಕೇಳಿ ಇದು
ಹ್ಞೂ
ನಿಮ್ಮ ಕೈನ ಸಾರಿನ ಪುಡಿ ಕೇಳಬೇಕು ಅಂತ ಮಾಡಿಸಿ ಅಂತೇಳಿ ಹೇಳ್ತಾ ಇದ್ರು.
ಹ್ಞೂ
ಹಾಗಾಗಿ ಈ ಪುಡಿಯನ್ನು ನಿಮ್ಮ ಕೈಯಿಂದನೇ ಮಾಡಿಸೋಣ ಅಂತೇಳಿ. ಗಮ್ಮೇಳಿ ಪರಿಮಳ ಬರೋ ತನಕ ಹುರ್ಕೊಂಡ್ರೆ ಆಯಿತು ಅಷ್ಟೇ ಅಲ್ವಾ?
ಹ್ಞೂ
ಈಗ ಮೆಂತ್ಯ ಮೆಂತ್ಯ ಒಂದು ಕಾಲು ಒಂದು ಚಮಚ ಆಗುವಷ್ಟು
ಹಾಂ ಹಾಂ, 2 ಚಮಚ.
ಇಲ್ಲಿ ಇದು 1 ಕಪ್ಪು ಕೊತ್ತಂಬರಿ, ಒಂದು ಧನಿಯಕ್ಕೆ, ಅರ್ಧ ಕಪ್ಪು ಜೀರಿಗೆ, ಒಂದು 2 ಸ್ಪೂನ್ ಆಗುವಷ್ಟು ಮೆಂತ್ಯ.
ಧನಿಯಾಕ್ಕೆ. ಜೀರಿಗೆ, 2 ಸ್ಪೂನು ಮೆಂತ್ಯ, 2.5 ಸ್ಪೂನ್ ಮೆಣಸು.
ಅದೇ ನೀವು ಕೆಜಿ ಲೆಕ್ಕದಲ್ಲಿ ಮಾಡೋರು, ಆದರೆ ನಾನಿಲ್ಲಿ ಸ್ವಲ್ಪನೇ ನಿಮ್ಮ ಕೈ ರುಚಿ ತೋರಿಸುವ ಅಂತೇಳಿ ಸ್ವಲ್ಪನೇ ಮಾಡ್ತಾ ಇರೋದು.
ಹ್ಞೂ, ಹೌದು.
ಮೆಂತ್ಯ ಹುರಿದಾಯ್ತು ಅಲ್ವಾ?
ಹ್ಞೂ,
ನೋಡಿ, ಎಲ್ಲ ಈ ರೀತಿ ಹೊಂಬಣ್ಣ ಬರೋ ತನಕ ಹುರ್ಕೊಂಡ್ರೆ. ಕಾಳುಮೆಣಸು
ಆದ್ರೆ ಮೊದಲು ಮಾಡಿದ್ದೆಲ್ಲ ಬಾರಿ ಅಂತ ಮಿಸ್ಟೇಕ್ ಆಗ್ತದೆ, ಎಲ್ಲ ಕಸ ಇರ್ತವೆ, ಅದೆಲ್ಲ ಸುಮ್ಮನೆ ಪೆಟ್ರೋಲಿಗೆ 30 ರೂಪಾಯಿ
ನೋಡಿ, ಎಣ್ಣೆ ಹಾಕದೆ ಮಾಡಿರೋದ್ರಿಂದ ಇದು 2-3 ತಿಂಗಳ ಇಟ್ಟರೂ ಹಾಳಾಗೋದಿಲ್ಲ ಅಲ್ವಾ?
6 ತಿಂಗಳು ಇಟ್ಕೊಂಡ್ರು ಏನಾಗಲ್ಲ.
ಕಾಳುಮೆಣಸು ಟಪ್ ಟಪ ಅನ್ನೋ ತನಕ ಹುರ್ಕೊಂಡ್ರೆ ಸಾಕು. ಉರಿಯಲ್ಲಿ ಇವೆಲ್ಲ ಮಾಡ್ಕೋಬೇಕು. ನೋಡಿ, ಇವನ್ನು ಅಷ್ಟೇ ಈ ರೀತಿ ಹುರ್ಕೊಂಡಾಯಿತು. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಈ ರೀತಿ ಇದ್ರೂ ಖಾರ ಇದೆ, ಹಾಗಾಗಿ ಪ್ರಮಾಣ ಸ್ವಲ್ಪ ಕಡಿಮೆ ಹಾಕಿದರೂ ಪರವಾಗಿಲ್ಲ. ನಿಮಗೆ ಅದನ್ನೆಲ್ಲ ಕೆಜಿ ಲೆಕ್ಕದಲ್ಲಿ ನೀವು ತುಂಬ ಮಾಡೋರು.
ನಾವು ಬರೀ ಬ್ಯಾಡಿಗೆ ಹಾಕಿದರೆ ಒಂದು ಧನಿಯಕ್ಕೆ ಅಳತೆಗೆ 2 ಕಪ್ ಹಿಂಗೆ ಮುರಿದಿದ್ದು 2 ಕಪ್ಪು ಮೆಣಸಿನ್ಕಾಯಿ ಹಾಕ್ತೀವಿ.
ಹಾಂ ಹಾಂ, 2 ಕಪ್ ಮೆಣಸಿನ್ಕಾಯಿ ಬೇಕು. ನೋಡಿ, ನಿಮ್ಮ ಪ್ರಮಾಣ ಸರಿ ಇದೆ. ಅಂದರೆ 1 ಕಪ್ ಧನಿಯಾ ಇದ್ದರೆ 2 ಕಪ್ಪು ಈ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು.
ಹ್ಞೂ, ಹೌದು.
ಬೇಕಿದ್ದರೆ ಸ್ವಲ್ಪ ಎಣ್ಣೆಯನ್ನು ಹಾಕೋಬೋದು ಅಲ್ವಾ?
ಹ್ಞೂ,
ನಾನಿಲ್ಲಿ ಬಾಣಂತಿಗೂ ಆಗುತ್ತೆ ಅಂತ, ಇದಕ್ಕೆ ಘಾಟ್ ಆಗುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು.
ಅಂದರೆ ಘಾಟಾಗುತ್ತೆ.
ಅಂದರೆ ತುಂಬ ದಿವಸ ಇಡೋದ್ರಿಂದ ಎಣ್ಣೆ ತುಪ್ಪ ಏನೂ ಹಾಕಬೇಕು ಅಂತಿಲ್ಲ. ನಿಮ್ಮ ಮಗು ಇರೋ ಮನೆಯಲ್ಲಿ ಅಥವಾ ವಯಸ್ಸಾದವರು ಇದ್ದಾಗೆಲ್ಲ ಇದು ಘಾಟು ಬರುತ್ತೆ ಹುರಿಯುವಾಗ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ. ಇದಕ್ಕೆ ಇಂಗು, ಪರಿಮಳದ ಇಂಗು,
ಒಂದು 1/4 ಸ್ಪೂನ್.
ಅದು ಇಂಗಿನ ಘಮ ಇದ್ದರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಇಷ್ಟು ಹುರಿದ್ರೆ ಸಾಕು ಅಲ್ವಾ? ಆರಿದ ಮೇಲೆ ಇದನ್ನು ಮಿಕ್ಸಿ ಪಾತ್ರೆಗೆ ಹಾಕೋದಲ್ವ?
ಹ್ಞೂ,
ಮೆಣಸಿನ್ಕಾಯಿ ಆರಿದೆ, ಅದನ್ನು ಹಾಕ್ಕೊಳ್ಳೋದು. ಎಲ್ಲ ಒಟ್ಟಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಅದೇ ನೀವು ಹೇಳ್ದಂಗೆ 6 ತಿಂಗಳ ಇಟ್ಟರೂ ಹಾಳಾಗೋಲ್ಲ. ನುಣ್ಣಗಾದರೆ ಸಾಕಾ?
ಸಾಕು ಸಾಕು.
ಹಾಂ, ಸಾಕಾ?
ಹ್ಞೂ,
ಹಾಂ, ಇದೇ ಈ ರೀತಿ ಮಾಡಿ ಇಟ್ಕೊಂಡು ಆರಿದ ಮೇಲೆ ಬಾಟಲ್ ಹಾಕಿಟ್ಕೊಂಡ್ರೆ ಇರುತ್ತೆ ಅಲ್ವಾ? ಘಮ ಘಮ ಆಗ್ತಾಯಿದೆ. ನಾವು ಸಾರಿನ ಪುಡಿಗಿಂತಲೂ ಅದು ಹೇಳಿದ್ನಲ್ಲ, ನಾವು ಸಾರಿಗೆ ಮಸಾಲೆ ದಿನಾಲೂ ಹುರಿದು ಮಾಡೋದು ಸಾರು ಸಾಂಬಾರಿಗೆಲ್ಲ. ಆದರೆ ಈ ರೀತಿ ಮಾಡಿ ಇಟ್ಕೊಂಡ್ರೆ ದಿಢೀರಂತ ಯಾರು ಬಂದ್ರೂ ಪಟಕ್ಕನಂತ ಮಾಡ್ಬೋದು. ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ 2 ಟೊಮೆಟೊ ಮತ್ತು ಸ್ವಲ್ಪ ತೊಗರಿಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಅದರ ಸಿಪ್ಪೆಯನ್ನು ಈ ರೀತಿಯಾಗಿ ತೆಗೆದಿಟ್ಕೊಂಡು ನೋಡಿ, ಟೊಮೆಟೊವನ್ನು ಬೇಕಿದ್ದರೆ ಅಲ್ಲೇ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು.
ಒಂದು
ಇದೆ ನೋಡಿ, ಇದೇ ಪಾತ್ರೆಯಲ್ಲೇ ನಾನೀಗ ಸಾರು ಮಾಡ್ತಾ ಇರೋದ್ರಿಂದ ಒಂದು ಸ್ಪೂನ್ ಈ ಸಾರಿನ ಪುಡಿಯನ್ನು ಇಟ್ಕೊಂಡು ಇದ್ರ ಜೊತೆಗೆ ಟೊಮೆಟೊ ಮತ್ತು ಬೇಳೆಯನ್ನು ರುಬ್ಬೋದು. ನೋಡಿ, ಸ್ಮ್ಯಾಶ್ ಮಾಡೋ ಬದಲಿಗೆ ನಾವು ಇದ್ರ ಜೊತೆಗೆ ಟೊಮೆಟೊ, ಬೇಯಿಸಿದ ಟೊಮೆಟೊ ಮತ್ತು ಬೇಯಿಸಿದ ತೊಗರಿಬೇಳೆಯನ್ನು ಹಾಕ್ಕೊಂಡು.
ಬೇಳೆ ಏನಾಕಲ್ಲ, ಬೇಳೆ ಬೇಡ.
ಬೇಳೆ ಬೇಡವಾ? ಬೇಳೆ ಬೆಂದಿದೆ ಅಲ್ವಾ, ಸಾಕಲ್ವಾ?
ಹ್ಞೂ
ಬೇಳೆ ಬೇಕಂತಿಲ್ಲ.
ಹ್ಞೂ
ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಕೊಂಡ್ರಾಯ್ತಾ. ಈ ಬೇಯಿಸಿದ ಬೇಳೆಗೆ ಹಾಕ್ಕೊಳ್ಳೋದು. ಮಿಕ್ಸಿ ಪಾತ್ರೆಗೂ ಇರುತ್ತಲ್ವ, ಇದನ್ನೆಲ್ಲ ತೊಳಸಿ ಹಾಕಿದ್ರಾಯ್ತು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಹೇಳಿ ನಿಧಾನ ಮಾಡ್ತಾಯಿದ್ದಾರೆ, ಇಲ್ಲಾಂದರೆ ಸೀತಮ್ಮನ ಕೆಲಸ ಅಂದರೆ ಪಟ್ ಪಟ್ನಂತ ಕೆಲಸ ಆಗಿಬಿಡುತ್ತೆ. ಇದಕ್ಕೆ ತಕ್ಕನಷ್ಟು ನೀರು ಹಾಕಿ
ಹ್ಞೂ ಉಪ್ಪು.
ನಮಗೆ ಎಷ್ಟು ದಪ್ಪನಾಗ ಬೇಕು ಸಾರು ನೋಡಿಕೊಂಡು ಉಪ್ಪು, ಬೆಲ್ಲ ಹಾಕ್ತೀರಾ ಇಲ್ಲ ನೀವು?
ಹಾಂ ಹಾಂ
ಒಂಚೂರು ಬೆಲ್ಲ. ನಮಗೂ ಸಾರಿಗೆ ಬೆಲ್ಲ ಬಿದ್ರೇ ರುಚಿ. ನೋಡಿ, ಇದು ಜೋನಿ ಬೆಲ್ಲ, ನೀವು ಉಂಡೆ ಬೆಲ್ಲ ಯಾವ್ದು ಬೇಕಿದ್ದರೂ ಹಾಕ್ಕೋಬೋದು.
ಹಾಂ ಹೌದು.
ಇದು ಚೆನ್ನಾಗಿ ಕುದಿದ್ರೆ ರುಚಿ ಜಾಸ್ತಿ. ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಆಯ್ತಲ್ವ.
ಹ್ಞೂ
ತುಪ್ಪದ ಒಗ್ಗರಣೆ ಬೇಕು. ಇದು ನೋಡಿ, ಇದು ನಾನು ಮನೆಯಲ್ಲೇ ಮಾಡಿದಂಥ ತುಪ್ಪ. ಹಾಗೆ ಸಾಸಿವೆ, ಇಂಗು, ಸಾಸಿವೆ ಸಿಡಿದ ನಂತರ ಕರಿಬೇವು ಹಾಕೋದಾ.
ಹ್ಞೂ
ಕೊನೆಯಲ್ಲಿ ಕರಿಬೇವನ್ನು ಹಾಕಿ ಒಗ್ಗರಣೆ ಹಾಕೋದು. ಟೊಮೆಟೊ ಸಾರು ಘಮ ಘಮ ಅಂತ ಇಲ್ಲಿ ಬರ್ತಾ ಇದೆ. ಇವತ್ತು ಸೀತಮ್ಮನ ಕೈ ರುಚಿಯ ಟೊಮೆಟೊ ಸಾರು ನಮ್ಮ ಮನೆಯಲ್ಲಿ ಆಗ್ತಾ ಇದೆ. ಮೆಣಸಿನ್ಕಾಯಿ ಬಣ್ಣ ಚೆಂದ ಇದ್ದರೆ ಸಾರಿನ ಬಣ್ಣನೂ ಚೆಂದ ಬರುತ್ತೆ. ಆದರೆ ಇದು ಖಾರ ಇರುವಂಥ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿ, ಇದು ಕುದೀತಾ ಇರುವಾಗಲೇ ಘಮ ಘಮ ಬರ್ತಾ ಇದೆ. ಸೀತಮ್ಮ ಮಾಡಿದ ಸಾರಿನ ರುಚಿ ಘಮ ಘಮ ಅಂತಿದೆ. ಘಮಘಮಿಸುವ ಸಾರು ಸೀತಮ್ಮ ನಿಮ್ಮ ಕೈ ರುಚಿದು ನಮಗೆಲ್ಲ ಇವತ್ತು ಊಟ ಮಾಡೋ ಭಾಗ್ಯ ಇದೆ. ತುಂಬ ಮಂದಿ ಕೇಳ್ತಾ ಇದ್ರು, ನೀವು ನಿಮ್ಮ ಸೀಕ್ರೆಟನ್ನು ಬಿಟ್ಕೊಟ್ಟು, ಅಂದರೆ ನೀವು ಜನರಿಗೆ ಹಂಚೋದಾದ್ರೂ ಕೆಲವರು ಅದನ್ನು ಸೀಕ್ರೆಟ್ ಹೇಳೋದಿಲ್ಲ.
ಹ್ಞೂ
ಆದರೆ ನೀವು ಇದನ್ನೆಲ್ಲ ಹೇಳಿಬಿಟ್ಟು ನಮಗೆಲ್ಲ ಇದರ ರುಚಿಯನ್ನು ತೋರಿಸಿದ್ದೀರಿ. ತುಂಬ ತುಂಬ ಧನ್ಯವಾದಗಳು ನಿಮಗೆ.
ಹ್ಞೂ ಥ್ಯಾಂಕ್ಸಪ್ಪ ನಿಮಗೂ.
ಈ ರೀತಿಯಾಗಿ ಸೀತಮ್ಮ ಮಾಡಿದಂತಹ ಸಾರಿನ ಪುಡಿಯನ್ನು ಉಪಯೋಗಿಸಿ ನಮ್ಮ ಮನೆಯಲ್ಲಿ ಸಾರನ್ನು ಎಲ್ಲರೂ ಖುಷಿಪಟ್ಟುವುದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ನಿಮಗೂ ಈ ರೀತಿಯಾದ ಸಾರಿನ ಪುಡಿಯನ್ನು ತರಿಸಬೇಕೆಂದಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿದರೆ ನಿಮ್ಮ ಮನೆ ಬಾಗಿಲಿಗೆ ತರಿಸಿ ಸವಿಯಬಹುದು.
ಸಾಕು ಸಾಕು ಸಾಕು.
ಹಾಗೆಯೇ ನಾನಿಲ್ಲಿ ಸ್ವಲ್ಪ ತಡವಾದರೂ ನವರಾತ್ರಿಯಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಗೆಳತಿಯರ ಮನೆಯಲ್ಲಿ ಯಾವ ರೀತಿಯಾಗಿ ಗೊಂಬೆಯನ್ನು ಕೂರಿಸಿದ್ದರು, ಹಾಗೆ ಸೀತಮ್ಮನ ಮನೆಯಲ್ಲಿಯೂ ಯಾವ ರೀತಿಯಾಗಿ ನಮಗೆಲ್ಲ ಸವಿಯಾದ ಭೋಜನವೂ ಇತ್ತು ಅನ್ನೋದನ್ನು ಹಂಚಿಕೊಳ್ತಾ ಇದ್ದೀನಿ. ನವರಾತ್ರಿ ಸಮಯದಲ್ಲಿಯೇ ಈ ವಿಡಿಯೋಗಳನ್ನು ಮಾಡಿದ್ದರು, ಅವುಗಳನ್ನು ಹಂಚಿಕೊಳ್ಳುವಾಗ ಸ್ವಲ್ಪ ತಡವಾಯಿತು.
ಪುಳಿಯೋಗರೆ, ಪಲ್ಯ,
ಮತ್ತು ಎಲೆಕೋಸು ಪಲ್ಯ, ಹುರುಳಿಕಾಯಿ ಪಲ್ಯ,
ಬೀನ್ಸ್ ಪಲ್ಯ,
ಹಾಂ, ಅಂಬೊಡೆ,
ಆಂಬೊಡೆ, ಅಪ್ಪಿ ಪಾಯಸ,
ಅಪ್ಪಿ ಪಾಯಸ,
ಅಪ್ಪಿ ಪಾಯಸ. ಹಾಂ
ಹಾಂ,
ಹಾಂ, ತಿಳಿ ಸಾರು, ಹಾಂ,
ಹಾಂ, ಅಪ್ಪಿ ಪಾಯಸ ಮಾಡೋದು. ಹಾಂ, ತಿಳಿ ಸಾರು ನೋಡಿ, ಸೀತಮ್ಮ ಮಾಡೋ ತಿಳಿ.
ತಿಳಿ ಸಾರು, ಸಾಂಬಾರು,
ಹಾಂ, ಸಾಂಬಾರು, ಕೂಟು ಕೂಟು.
ಕೂಟು ಕೂಟು, ಹಾಂ,
ಇವತ್ತು ಸೀತಮ್ಮನ ತಮ್ಮನ ಕೈ ರುಚಿನೂ ಸೇರಿದೆ ಅವರ.
ಎರಡು ಕೋಸಂಬರಿ.
ಹಾಂ, ನೋಡಿ, ಇವ್ರ ಕೈ ರುಚಿನೂ ಸೇರಿದೆ ಇವತ್ತು. ನಿಮ್ಮದು ಕ್ಯಾಟ್ರಿಂಗ್ ಇದೆ ಅಲ್ವಾ?
ಹೌದು,
ಹಾಂ, ಕ್ಯಾಟ್ರಿಂಗ್ ಯಾವುದೋಳು ಹೇಳ್ಬೋದಾ?
ನಮ್ಮ ಶ್ರೀನಾಥ್ ಕ್ಯಾಟ್ರರ್ಸ್ ಅಂತ.
ಹಾಂ, ನಿಮ್ದು ವಿಸಿಟಿಂಗ್ ಕಾರ್ಡ್ ಇದ್ರೆ ಕೊಡಿ.
ಕಾರ್ಡ್ ಹಾಕ್ತಿದ್ದಿಲ್ಲ, ನಂಬರ್ ಹೇಳ್ತೀನಿ.
ಹಾಂ, ನಂಬರ್ ಹೇಳಿ, ನಂಬರ್ ಹಾಕ್ತೀನಿ. ಬೇಕು ಅಂದರೆ ಈ ಸವಿ ಊಟ ಎಲ್ಲ ಅವ್ರಿಗೆ ಸಿಗುತ್ತಲ್ಲ, ಅದಕ್ಕೆ ಕೇಳಿದ್ದು.
ಹಾಂ, ಖಂಡಿತ ಸಿಗುತ್ತೆ.
ಹಾಂ, ಅದೇ ಕೋಸಂಬರಿ ಇದೆ, ಎರಡು ಕೋಸಂಬರಿ,
ಎರಡು ಕೋಸಂಬರಿ, ಅನ್ನ.
ಎರಡು ಪಲ್ಯ,
ಅನ್ನ, ಎರಡು ಪಲ್ಯ.
ಹಾಂ ಹಾಂ, ನೋಡಿ ಇದು ಒಬ್ಬಟ್ಟು.
ಇದು ಅನ್ನನೇ ಅಲ್ವಾ? ಹಾಂ, ಒಬ್ಬಟ್ಟು ಇದೆಯಾ? ಇದು ನೀವೇ ಮಾಡಿದ ಒಬ್ಬಟ್ಟಲ್ವ?
ಹಾಂ, ಹ್ಞೂ,
ಯಾವ ಒಬ್ಬಟ್ಟು ಅದು?
ಒಬ್ಬಟ್ಟು,
ಇದು ಕಾಯಿ ಹೋಳಿಗೆ.
ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ.
ಹ್ಞೂ,
ತುಪ್ಪ. ಇದು ಏನೋ ಇದೆಯಲ್ಲ, ತವೆ, ತವೆ.
ತವ್ವೆ.
ಅದೇ ಸಾರಿಂದು ಸೀತಮ್ಮನ ಕೈ ರುಚಿ ಸಾರನ್ನು ನಾನು ಪುಡಿ ಮಾಡಿ ತೋರಿಸಿದ್ದೀನಿ, ಅದ್ರ ಜೊತೆಗೆ ಇದನ್ನು ಹಂಚ್ಕೊಳ್ವಾಳಿ.
ಹ್ಞೂ ಹ್ಞೂ, ರಾಧಾಕೃಷ್ಣ.
ನಿಮ್ಮ ಹೆಸರು ಗೊತ್ತಾಗಿಲ್ಲ. ರಾಧಾಕೃಷ್ಣ ಅಂತೇಳಿ. ಅದೇ ನಿಮ್ಮ ಕ್ಯಾಟ್ರಿಂಗಿದು ನಾನು ನಂಬರ್ ಕೊಟ್ಟಿರ್ತೀನಿ, ಈ ರುಚಿಯೆಲ್ಲ ಸವಿಯೋಕ್ಕಾಗತ್ತೆ, ಅದಕ್ಕಾಗಿ.
ಆಯಿತು, ಓಕೆ.
ನವರಾತ್ರಿಯಲ್ಲಿ ಸೀತಮ್ಮನ ಮನೆಯಲ್ಲಿ ನಾವೆಲ್ಲ ಗೆಳತಿಯರು ಸೇರಿ ಗೊಂಬೆಯ ಎದುರು ಕುಳಿತು ಭಜನೆ, ಸ್ತೋತ್ರ ಇತ್ಯಾದಿಗಳನ್ನು ಹೇಳಿದ ನಂತರ ನಮಗೆಲ್ಲ ಅವರ ಮನೆಯಲ್ಲಿಯೇ ತಯಾರಾದ ಸವಿ ಸವಿಯಾದ ಭೋಜನವಿತ್ತು. ಕುಳಿತವರೆಲ್ಲರ ಬಾಳೆಗೆ ಪಾಯಸ ಇತ್ಯಾದಿಗಳನ್ನು ಬಡಿಸಿ, ಅನ್ನ ತವೆ ಬಡಿಸಿದ ನಂತರ ಗೋವಿಂದ ನಾಮಸ್ಮರಣೆಯನ್ನು ಮಾಡಿ ಭೋಜನವನ್ನು ಶುರು ಮಾಡಿದೆವು.
ಗೋವಿಂದ.
ಎರಡು ರೀತಿಯ ಪಲ್ಯ, ಎರಡು ಕೋಸಂಬರಿ, ಸಾರು, ಸಾಂಬಾರು, ಪುಳಿಯೋಗರೆ, ಹೋಳಿಗೆ, ಅಂಬೊಡೆ, ಗಟ್ಟಿ ಮೊಸರು, ಹೀಗೆ ಪ್ರತಿಯೊಂದು ಅಡುಗೆಯು ತುಂಬ ರುಚಿಯಾದ್ದರಿಂದ ನಿಮ್ಮೊಡನೆ ಹಂಚಿಕೊಂಡೆ.
ಇದು ಇವತ್ತಿನ ಊಟ ನೋಡಿ ಹೇಗಿತ್ತು, ಎಲ್ಲ ಖಾಲಿ ಮಾಡಿದಾಗಲೇ.
ಸೂಪರ್ ಆಗಿತ್ತು.
ಹಾಂ, ಸೂಪರ್ ಅಡುಗೆನಾ? ಸೀತಮ್ಮನ ಕೈ ರುಚಿ ಅಡುಗೆ.
ಅನ್ನದಾತ ಸುಖಿ.
ಅನ್ನದಾತೋ ಸುಖೀ ಭವ. ಅದೇ ನಮ್ಮ ಬಾಳೆದು ಮಾಡೋಕೆ ಮರ್ತಾಯಿತ್ತು, ಅದೇ ಅದಕ್ಕಾಗಿ ಹೇಳಿದ್ದು.
ಪೂರ್ತಿ ಖಾಲಿಯಾಗಿದೆ.
ಈ ಪ್ರಭಾ ಅವ್ರು ಯಾವಾಗಲೂ ಹೇಳ್ತಿದ್ರು ಸೀತಮ್ಮನ ಕೈ ಅಡುಗೆದು ಬರ್ದಿಡಿ ಅಂತೇಳಿ. ಆಗ ನಾನು ವೀಡಿಯೋ ಮಾಡೇ ಎಲ್ರಿಗೂ ಹಂಚ್ತಾ ಇದ್ದೀನಿ. ಪ್ರಭಾ ಕ್ಲಾಸ್ ಆಗಿದೆ ಅಲ್ಲ, ಚೆನ್ನಾಗಿದೆ.
ಅಪ್ಪಿ ಪಾಯಸ ಅಂತೂ ಹೈ ಕ್ಲಾಸ್.
ಹಾಂ, ಅದೇ ಅದೇ ಬೇಕು ಅಂದರೆ ಅದೇ ನಾನು ನಂಬರ್ ಕೊಟ್ಟಿರ್ತೀನಿ, ಅವ್ರ ತಮ್ಮನ ಕೈ ರುಚಿನೂ ಬರುತ್ತೆ, ಎಲ್ಲರೂ ಅದನ್ನು ಕೈ ರುಚಿ ಸವಿಲಿಕ್ಕಾಗ್ತದೆ.
ಅಪ್ಪಿ ಪಾಯಸ ಅಂತೂ ಹೈ ಕ್ಲಾಸ್.
ಸೀತಮ್ಮನ ಮನೆಯಲ್ಲಿ ಭಜನೆ, ಸವಿಯಾದ ಭೋಜನ, ಪ್ರೀತಿಯಿಂದ ಕೊಟ್ಟ ಉಡುಗೊರೆ ಇವೆಲ್ಲವೂ ಖುಷಿಯನ್ನು ಕೊಟ್ಟಿದ್ದವು. ಇಂತಹ ಸವಿಯಾದ ಭೋಜನ ಅಥವಾ ಸಾರಿನ ಪುಡಿ, ಸಾಂಬಾರು ಪುಡಿ ಇತ್ಯಾದಿಗಳು ನಿಮಗೂ ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿದರೆ ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸಿಕೊಂಡು ಖುಷಿ ಪಡಬಹುದು. ಹಾಗೆಯೇ ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲ ಧನ್ಯವಾದಗಳು.